Hi all, welcome back to my YouTube channel. So ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು 2 ಡೇಸ್ ವ್ಲಾಗ್ ಆಗಿರುತ್ತೆ, ಥರ್ಸ್ಡೇ ಮತ್ತು ಸಂಡೇ ವ್ಲಾಗು. ಸೊ ಗುರುವಾರ ಆಗಿರೋದ್ರಿಂದ ರಾಯರ ವಾರ. ಸೊ ರಾಯರ ವಾರದ ದಿವಸ ಪೂಜೆ ಮಾಡಿ ಮನೇಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಸೊ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ಬರೋಕ್ಕೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ. Kadabagere Dasanapura ಹತ್ರ ಇರೋದು ಕಾಮಧೇನು ಕ್ಷೇತ್ರ ಅಂತ. ಅಲ್ಲೇ ಫಸ್ಟು ಸಾಯಿಬಾಬಾ ದೇವಸ್ಥಾನ ಸಿಗುತ್ತೆ, ನೆಕ್ಸ್ಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಯಾರ್ಯಾರು ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲಿ ಸೇಮ್ ಮಂತ್ರಾಲಯ ಥರನೇ ಬೃಂದಾವನ ಮಾಡಿದ್ದಾರೆ. ಯಾರಿಗೆಲ್ಲ ಹೋಗಬೇಕು ಅಂತ ಆಸೆ ಇದೆ, ಅಷ್ಟು ದೂರ ಹೋಗೋಕ್ಕಾಗಿಲ್ಲ ಅಂದರೂ ಕೂಡ ಹತ್ರದಲ್ಲೇ ಇದೆ ಅಲ್ವಾ. ಸೊ ಇಲ್ಲಿ ಬಂದು ದರ್ಶನ ಮಾಡ್ಬೋದು. ನಾವು ಹೋಗಿದ್ದು ಬಂದು ಏಕಾದಶಿ ಇತ್ತು. ಸೊ ಏಕಾದಶಿ ದಿನ ದೇವ್ರಿಗೆ ಏನೂ ಅಲಂಕಾರನೂ ಮಾಡಿಲ್ಲ, ಮಂತ್ರಾಕ್ಷತೆಯೂ ಕೊಟ್ಟಿಲ್ಲ. ಸೊ ಹಂಗೆ ದರ್ಶನ ಮಾಡಿಕೊಂಡು ದೀಪ ಹಚ್ಚೋರು ಬೇಕಾದ್ರೆ ದೀಪ ಹಚ್ಬೋದು. 5 ದೀಪ, 9 ದೀಪ ಈ ಥರ ಒಂದು 5 ವಾರ ಹಚ್ಚೋರು ಹಚ್ತಾರೆ. ಸೊ ನಾವು ದರ್ಶನ ಎಲ್ಲ ಮಾಡಿಕೊಂಡು ವಾಪಸ್ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟು ಹರ್ಷ ಹೇಳಿದ್ದ, ದೇವಸ್ಥಾನ ಮುಗಿಸ್ಕೊಂಡು ಹಂಗೆ ಬನ್ನಿ, ಶೋರೂಮ್ಗೆ ಹೋಗೋಣ ಗಾಡಿ ಬುಕ್ ಮಾಡೋಕ್ಕೆ ಅಂತ. ಸೊ ಗಾಡಿ ಬುಕ್ ಮಾಡಿಬಿಟ್ಟು ಹಂಗೆ ಬಂದು ಸ್ವಲ್ಪ ಫುಲ್ಲು ಬಿಸಿಲಿತ್ತಲ್ವ, ಈ ಸಮ್ಮರ್ಗೆ ಜ್ಯೂಸ್ ಏನಾದ್ರು ಕುಡಿಯೋಣ ಅಂತ ಅಂದ್ಬಿಟ್ಟು ಜ್ಯೂಸ್ ಕುಡ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಸೊ ಇದು ಸಂಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಒಂದು 5 o'clockಗೆ ಎದ್ದೊಳ್ತೀನಿ, ಯಾಕಂದರೆ ಟಿಫನ್ ಮಾಡಬೇಕಲ್ಲ ಬಾಕ್ಸಿಗೆ, ಬೇಗ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಎದ್ದೆ. ನೆನ್ನೆ ನೈಟೇ ಡಿಸೈಡ್ ಮಾಡಿಬಿಡ್ತೀನಿ ಯಾವ ನಾಷ್ಟ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ನೆನ್ನೆ ರಾತ್ರಿಯೇ ಕಾಬೂಲ್ ಕಡಲೆಕಾಳು ನೆನೆಸಿಕ್ಕಿದ್ದೆ. ಸೊ ನೆಕ್ಸ್ಟು ಪೇಸ್ಟ್ಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಕ್ಯಾಪ್ಸಿಕಮ್ ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಇತ್ತು, ಸೊ ಮನೇಲಿ ಏನಿರುತ್ತೋ ಅದಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು. ಸೊ ನೆಕ್ಸ್ಟು ಎಲ್ಲ ಪೇಸ್ಟೆಲ್ಲ ಮಾಡಿಕೊಂಡು ಒಗ್ಗರಣೆಗೆ ಕ್ಯಾಪ್ಸಿಕಮ್, ಈರುಳ್ಳಿ, ಎಣ್ಣೆ, ಪಲಾವ್ ಎಲೆ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡೆ. ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ, ಕ್ಯಾಪ್ಸಿಕಮ್ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೆ 2 ಗ್ಲಾಸು. ಸೊ ಇವಾಗ ಅಕ್ಕಿ ಹಾಕ್ಕೊಂಡು ಅಕ್ಕಿ ಅಳತೆಗೆ ಎಷ್ಟು ಅಕ್ಕಿ ತೊಗೊಂಡಿರ್ತೀರ ಅಷ್ಟು ನೀರು ಹಾಕ್ಕೊಂಡು ಲಾಸ್ಟಲ್ಲಿ ಉಪ್ಪು ಅಥವಾ ಖಾರ ಏನಾದ್ರು ಬೇಕು ಅಂತ ಅನಿಸಿದ್ರೆ ಅದು ಕುದಿಬೇಕಾದ್ರೆ ನಾವು ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿರುತ್ತೆ ಕ್ಯಾಪ್ಸಿಕಮ್ ಪಲಾವ್, ನೀವು ಕೂಡ ಟ್ರೈ ಮಾಡಿ. ಸಿಂಪಲಾಗಿ ಬೇಗ ಆಗಬೇಕು ಅಂತ ಅಂದರೆ ನಾವು ತರಕಾರಿ ಎಲ್ಲ ಹಚ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂದರೆ ಕ್ಯಾಪ್ಸಿಕಮ್ ಒಂದು ಹಾಕಿ ಬೇಗ ಪಲಾವ್ ಮಾಡ್ಬೋದು. ಸೊ ಪಲಾವ್ ಆಯಿತು. ನೆಕ್ಸ್ಟ್ ನೀಟಾಗಿ ಕುಕ್ಕರ್ ವಿಜಿಲ್ ಹೋದ್ಮೇಲೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಾಕ್ಸ್ಗೂ ಕೂಡ ಹಾಕಿದೆ ಮತ್ತು ಬೆಳಗ್ಗೆ ಟಿಫನ್ಗೂ ತಟ್ಟೆಗೆ ಹಾಕಿ ಕೊಟ್ಟೆ. ನೆಕ್ಸ್ಟು ಅತ್ತೆ ಮಾವಂಗೆ ಕಾಫಿ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಹಾಲು ಕಾಯಿಸ್ತಾ ಇದ್ದೀನಿ. ಸೊ ಟಿಫನ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಎದ್ದು ಸಂಜೆಗೆ ಅಡುಗೆ ಮಾಡ್ತಾಯಿದ್ದೀನಿ. ಅಂದರೆ ನೈಟ್ಗೆ ನಾನು ನೈಟ್ ಅಡುಗೆನ ನಾನು ಮಧ್ಯಾಹ್ನನೇ ಮಾಡಿಬಿಡ್ತೀನಿ, ಯಾಕಂದರೆ ಸಂಜೆ ಆದಮೇಲೆ ನನಗೆ ಅಡುಗೆ ಮಾಡೋಕ್ಕೆ ಮೂಡ್ ಬರೋಲ್ಲ. ಸೊ capsicum chicken ಮಾಡೋಣ, ಚಿಕನ್ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಟೇಸ್ಟ್ ನೀವು ಮಾಡಲೇಬೇಕು, ಸಖತ್ತಾಗಿರುತ್ತೆ. ಸೊ ಏನಿಲ್ಲ, ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಒಂದು ಟೊಮೊಟೊ ಮತ್ತು ಕ್ಯಾಪ್ಸಿಕಮ್, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್, ಟೊಮೊಟೊ ಎಲ್ಲ ಹಸಿ ವಾಸನೆ ಹೋಗಿ ಚೆನ್ನಾಗಿ ಬೆಂದಿರಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಚಿಕನ್ ಒಂದು ಅರ್ಧ kg ತೊಗೊಂಡಿದ್ವಿ ಸಾಕು, 4 ಜನಕ್ಕೆ ಒಂದು ಟೈಮ್ಗೆ ಸಾಕು. ಇನ್ನು ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ತಿನ್ನಲ್ಲ ಅಂತ ಅಂದ್ಬಿಟ್ಟು ಒಂದು ಅರ್ಧ kg ತೊಗೊಂಡಿದ್ವಿ. ಸೊ ಚಿಕನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ತೊಳೆದಿಟ್ಕೊಂಡಿರೋ ಚಿಕನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸೋಣ. ಸೊ ಇವಾಗ ಚಿಕನಲ್ಲಿ ಸ್ವಲ್ಪ ಎಣ್ಣೆ ಅಂಶ ಮತ್ತು ನೀರೆಲ್ಲ ಬಿಟ್ಕೊಂಡಿರುತ್ತೆ. ನಾನು ಒಂಚೂರು ವಾಟರ್ ಆ್ಯಡ್ ಮಾಡಿರಲಿಲ್ಲ. ಸೊ ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡು ಮತ್ತು ಟೊಮೊಟೊ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ. ಒಂದು 3 ಟೊಮೊಟೊ ಪ್ಯೂರಿ ಮಾಡಿಕೊಂಡ್ರೆ ಸಾಕು ಅರ್ಧ kgಗೆ. ಸೊ ಇವಾಗ ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಕುದಿಬೇಕು, ಅಂದರೆ ಟೊಮೊಟೊ ಪ್ಯೂರಿದು ಸ್ಮೆಲ್ ಇರುತ್ತಲ್ವ, ಅದು ಹೋದ್ಮೇಲೆ ನೀವು ಚಿಕನ್ ಮಸಾಲ ಬೇಕಾದ್ರೆ ಹಾಕೋಬೋದು. ನಾನು ಚಿಕನ್ ಮಸಾಲ ಎಲ್ಲ ಏನೂ ಹಾಕಿಲ್ಲ. ಸ್ವಲ್ಪ ಗರಂ ಮಸಾಲ, ಮನೆಯಲ್ಲೇ ಮಟನ್ ಸಾರು ಖಾರದ ಪುಡಿ ಇರುತ್ತಲ್ವ, ಅದು ಎರಡು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ಸ್ವಲ್ಪ ಖಾರ ಕಮ್ಮಿ ಅಂತ ಅನಿಸ್ತು, ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೊಂಡು ಅದು ಗ್ರೇವಿ ಸ್ಮೂತಾಗಿ ಇರೋಕ್ಕೆ, ಚಿಕನ್ ಚೆನ್ನಾಗಿ ಬೇಯಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡಿಕೊಂಡೆ. ಸೊ ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ ಸಿಂಪಲಾಗಿ ಒನ್ ಟೈಮಿಗೆ ಸಾಕು ಅಂತಂದರೆ ಈ ಥರ ಮಾಡ್ಕೊಂಡು ತಿನ್ಬೋದು. ಸೊ ಸ್ವಲ್ಪ ಚಿಕನ್ ಬೇಯೋಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸೊ ಅದು ಗ್ರೇವಿ ಆದಾಗ ನೋಡಿ, ನಾವೆಷ್ಟು ಎಣ್ಣೆ ಹಾಕಿರ್ತೀವಿ ಅಷ್ಟು ಮೇಲೆ ಈ ಥರ ತೇಲ್ತಿರುತ್ತೆ ಅಂದರೆ ಆವಾಗ ಗ್ರೇವಿ ಆಗಿದೆ ಅಂತ. ಸೊ ನೆಕ್ಸ್ಟು ನೈಟು ಸ್ವಲ್ಪ ಹೊರಗೆ ಹೋಗೋಣ ಅಂತ ಅಂದ್ಬಿಟ್ಟು ರಿಲಯನ್ಸಿಗೆ ಬಂದಿದ್ವಿ. ಸ್ವಲ್ಪ ಶಾಪಿಂಗ್ ಮಾಡೋಣ, ಗ್ರಾಸರೀಸ್ ಎಲ್ಲ ಬೇಕಿತ್ತು ಮನೆಗೆ. ಸೊ ರಿಲಯನ್ಸಿಗೆ ಬಂದ್ವಿ. ನಾವು ಬಂದಿದ್ದೆ ಲೇಟ್ ಆಗೋಯ್ತು. ಸೊ ಕ್ಲೋಸಿಂಗ್ ಟೈಮಲ್ಲಿ ಅಂದರೆ 10 o'clockಗೆ ಬಂದ್ವಿ. ಸೊ ಸ್ವಲ್ಪ ಐಟಮ್ಸ್ ತೊಗೊಂಡು ವಾಪಸ್ ಮನೆಗೆ ರಿಟರ್ನ್ ಬಂದು ಊಟ ಮಾಡೋಣ ಅಂತ ಮಾಡ್ತಾಯಿದ್ವಿ. ಸೊ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ.